ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಹಾಗೂ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇಲ್ಲಿವರೆಗೂ ಬಂದಿರುವಂತ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ, ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಯು ಎಸ್ ಇಂದ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Stocks yields edge higher, Powell says economy still in good place. ನಿನ್ನೆ ಪೊವೆಲ್ ಅವರ ಈ ಸ್ಟೇಟ್ಮೆಂಟ್ ಬಂದ್ಮೇಲೆ stock market ಅಲ್ಲಿ, ಅಂದ್ರೆ ಯು ಎಸ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆ ಅಂತಂದ್ರೆ ಅವ್ರ ಎಕಾನಮಿ ಗುಡ್ ಪ್ಲೇಸ್ ಅಲ್ಲಿ ಇದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಕೆಲವೊಂದು ಶಿಫ್ಟ್ಸ್ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ರೇಟ್ ಬಗ್ಗೆ ಕೆಲವೊಂದು ಬದಲಾವಣೆಗಳಾಗ್ಬೋದು ಅನ್ನುವಂತ ಹಿಂಟ್ ಅನ್ನ ಕೊಟ್ಟಿದ್ದಾರೆ. ಡೈರೆಕ್ಟ್ ಆಗಂತೂ ಅವರು ಹೇಳೋದಿಲ್ಲ ಯಾವಾಗ್ಲೂ ಕೂಡ, ಇಂಡೈರೆಕ್ಟ್ ಆಗಿ ಕೆಲವೊಂದು ಹಿಂಟ್ಸ್ ತಗೊಳುತ್ತೆ ಮಾರ್ಕೆಟ್. ಹಾಗಾಗಿ ಇವರ ಸ್ಟೇಟ್ಮೆಂಟ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡಬಹುದು, ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ, ಬಟ್ ಡೌನ್ ಆಗಿದ್ದಂತ ಮಾರ್ಕೆಟ್ ಈ ಸ್ಟೇಟ್ಮೆಂಟ್ ಗಳು ಬಂದ್ಮೇಲೆ ಡೌನ್ ಇಂದ ನೋಡಬಹುದು more than six hundred points up ಆಗಿದೆ. ಈ ರೀತಿಯ ಬದಲಾವಣೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ನೋಡಬಹುದು, Wall Street ends higher after Fed's chief comments but post big weekly loss. Weekly ಖಂಡಿತ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಬಟ್ ಇವರ ಕಮೆಂಟ್ಸ್ ಏನಿತ್ತು ಅದು ಸ್ವಲ್ಪ ಪಾಸಿಟಿವಿಟಿಯನ್ನ ತಂದು ಕೊಟ್ಟಿದೆ ನಿನ್ನೆ ಎಸ್ಪೆಷಲಿ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಫಾರಿನ್ ಇನ್ವೆಸ್ಟರ್ಸ್ಗೆ ಸಂಬಂಧಪಟ್ಟಂತೆ, ಅಂದ್ರೆ ಎಫ್ ಐ ಎಸ್ಗೆ ಸಂಬಂಧಪಟ್ಟಂತೆ ನೋಡಬಹುದು. Foreign investors are betting on India's growth story despite recent sell off. ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ದೊಡ್ಡ ಮಟ್ಟದ ಸೆಲ್ಲಿಂಗ್ ಇವ್ರ ಕಡೆಯಿಂದ ಕಂಡು ಬರ್ತಾ ಇದೆ. ಬಟ್ ಆ ಸೆಲ್ಲಿಂಗ್ ನ ನಡುವೆ ಕೂಡ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇಂಡಿಯಾದ ಗ್ರೋತ್ ಸ್ಟೋರಿಗಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಅಂದ್ರೆ ಇಂಡಿಯಾದಲ್ಲಿ ಗ್ರೋತ್ ಇದೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅವರು ಕೂಡ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಗ್ರೋತ್ಗೆ ಅವಕಾಶ ಇದೆ ಅಂತ ಈಗಲೂ ಕೂಡ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ ಅನ್ನುವಂತ ಮಾತನ್ನ ನಿನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಫರ್ಮ್ಸ್ ಹೇಳಿರುವಂತದ್ದು. ಜೊತೆಗೆ ಇತ್ತೀಚಿನ ಸೆಲ್ ಆಫ್ ಏನಿದೆ, ಅಂದ್ರೆ ಎಫ್ ಐ ಎಸ್ ಕಡೆಯಿಂದ ಕಂಡು ಬರ್ತಿರುವಂತಹ ಸೆಲ್ ಆಫ್, ಇದಕ್ಕೆ ನೋಡಬಹುದು ಬ್ಲೇಮ್ಡ್ ಹೈ ವ್ಯಾಲ್ಯೂಯೇಷನ್. ಸ್ಟಾಕ್ಸ್ ತುಂಬಾ ಒಳ್ಳೆ ರ್ಯಾಲಿ ಕೊಟ್ಟಿದ್ದು, ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ವು. ಹಾಗಾಗಿ ಈ ರೀತಿಯ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅನ್ನುವಂತ ಮಾತುಗಳು ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಫರ್ಮ್ ಗಳಿಂದ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ. ಇಲ್ಲೇ ನೋಡಬಹುದು, the executives blamed high valuation for the sell off in equity markets but emphasise that high consistency of taxation and regulatory policies, investment in infrastructure and labor intensive manufacturing and improvement in the operating environment may bring foreign investors back. Taxation ಗೆ ಸಂಬಂಧಪಟ್ಟಂತೆ, ರೆಗ್ಯುಲೇಟರಿ ಪಾಲಿಸೀಸ್ಗೆ ಸಂಬಂಧಪಟ್ಟಂತೆ ಟ್ವೀಕ್ಸ್ ಏನಿದೆ, ಅಲ್ಲಿನ ಆಪರೇಟಿಂಗ್ ಎನ್ವಿರಾನ್ಮೆಂಟ್ ಇಂಪ್ರೂವ್ ಆದ್ರೆ ಅವರು ಕಮ್ ಬ್ಯಾಕ್ ಮಾಡ್ತಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿದೆ ನಿನ್ನೆಯ ಮೀಟ್ ಅಲ್ಲಿ. ಖಂಡಿತ ಇವತ್ತಲ್ಲ ನಾಳೆ ಎಫ್ ಐ ಎಸ್ ಬಂದೇ ಬರ್ತಾರೆ, ಅದರಲ್ಲೇನು ಡೌಟೇ ಇಲ್ಲ. ಇನ್ ಕೇಸ್ ಯಾರಾದ್ರೂ ಡೌಟ್ ಇಟ್ಕೊಂಡಿದ್ರೆ ಆ ಡೌಟ್ ಅನ್ನ ಮನಸ್ಸಿಂದ ತೆಗೆದಾಕ್ಬೋದು. ಯಾಕೆ ಅಂತಂದ್ರೆ ಇಂಡಿಯಾದಲ್ಲಿ ಗ್ರೋತ್ಗೆ ಅವಕಾಶ ಇದೆ ಅನ್ನೋದು ಅವ್ರಿಗೂ ಗೊತ್ತಿದೆ. ಯಾಕಂದ್ರೆ ಬೇರೆ ಎಕನಾಮೀಸ್ ಹೋಲ್ಸಿದ್ರೆ ಬಿಲೋ ಒನ್ ಪರ್ಸೆಂಟ್ ಅಥವಾ ಒನ್ ಪರ್ಸೆಂಟ್ ಗ್ರೋತ್ ಕಂಡು ಬರ್ತಿರುವಂತಹ ಸಂದರ್ಭದಲ್ಲಿ ನಮ್ಮಲ್ಲಿ five to six percent growth ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಲೋಬಲ್ ಪೀರ್ಸ್ ಹೋಲ್ಸಿದ್ರೆ ತುಂಬಾ ಒಳ್ಳೆ ಗ್ರೋತ್ ಇಂಡಿಯಾದಲ್ಲೇ ಇರೋದು. ಹಾಗಾಗಿ ಇವತ್ತಲ್ಲ ನಾಳೆ ಎಫ್ ಐ ಎಸ್ ವಾಪಸ್ ಬಂದೇ ಬರ್ತಾರೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಕೆಲವೊಂದು ಚಾಲೆಂಜಸ್ ಇದ್ದೇ ಇರುತ್ತೆ. ಜೊತೆಗೆ ಬೇರೆ ಕಡೆ ಬೆಟರ್ ಅಪಾರ್ಚುನಿಟಿ ಸಿಗ್ತಿದೆ ಅಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮೂವ್ ಆಗ್ತಾರೆ. ನಾನು ಈಗಾಗಲೇ ಲಾಸ್ಟ್ ವೀಕ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಅವರ ಇನ್ವೆಸ್ಟ್ಮೆಂಟ್ ಇನ್ನೂ ತುಂಬಾನೇ ದೊಡ್ಡ ಪ್ರಮಾಣದಲ್ಲಿದೆ ಇಂಡಿಯಾದಲ್ಲಿ. ಅವರು ಸೆಲ್ ಮಾಡಿರೋದು just less than five percent ಅಷ್ಟೇ. ಇನ್ನು ninety ninety five percent investment ಇದೆ, ಎಲ್ಲಾನು ಏನು ತೆಗಿಯೋದಿಲ್ಲ. ಹಾಗಾಗಿ ಬಂದೇ ಬರ್ತಾರೆ ವಾಪಸ್ಸು. ಬಟ್ ಯಾವಾಗ ಅದಕ್ಕೆ ಸರಿಯಾದ ಸಮಯ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು ಅಷ್ಟೇ. ಒನ್ಸ್ ಕಮ್ ಬ್ಯಾಕ್ ಶುರು ಆಯ್ತು ಅಂದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಮ್ಮ ಮಾರ್ಕೆಟ್ಸ್ ಅಲ್ಲೂ ಕೂಡ. ಇನ್ನು ಈಗ ಇರುವಂತ ಅಪಾರ್ಚುನಿಟೀಸ್ ಬಗ್ಗೆ ಸೇಮ್ ನಿನ್ನೆ ನೋಡ್ಬೋದು, ಗ್ಲೋಬಲ್ ವೆಲ್ತ್ ಸಮ್ಮಿಟ್ ಅಲ್ಲಿ ಹಲವಾರು ವೆಲ್ತ್ ಮ್ಯಾನೇಜರ್ಸ್ ಭಾಗವಹಿಸಿದ್ದಾರೆ. ಅಲ್ಲಿ ಡಿಸ್ಕಷನ್ಸ್ ಆಗಿದೆ. ಎಲ್ಲರನ್ನು ಕೂಡ ಕೇಳ್ತಾರೆ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈಗ ಒಳ್ಳೆ ರಿಟರ್ನ್ ಸಿಗ್ಬೋದು ಅಂತ. ಇಲ್ಲೇ ನೋಡಬಹುದು, Moneycontrol's Global Wealth Summit twenty twenty five, Vikas Khemani, Lakshmi Iyer, Rajiv Thakkar, Vikas Sharma, Amit Jeswani discuss the top sectoral bets for the year. ಈ ವೆಲ್ತ್ ಮ್ಯಾನೇಜರ್ಸ್ ಅವರ ಪ್ರಕಾರ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಈ ವರ್ಷ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. Top sectors especially twenty twenty five ಗಾಗಿ ಅದನ್ನ ನೀವು ಇಲ್ಲಿ ನೋಡಬಹುದು. Banks, N B F Cs, infra, hospitality ಅಂತ ಕೊಡ್ತಿದ್ದಾರೆ. ಮೇಜರ್ ಆಗಿ ಈ ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಗ್ರೋತ್ ಇರ್ಬೋದು ಅನ್ನುವಂತ ಮಾತನ್ನ ಈ ವೆಲ್ತ್ ಮ್ಯಾನೇಜರ್ ಹೇಳ್ತಿದ್ದಾರೆ. ನೋಡಬಹುದು, ವಿಕಾಸ್ ಕೆಮಾನಿ ಅವರು ಬ್ಯಾಂಕಿಂಗ್ ಸೆಕ್ಟರ್ ಅವರ ಟಾಪ್ ಪಿಕ್ ಅಂತ ಹೇಳ್ತಿದ್ದಾರೆ ಈ ಸಂದರ್ಭದಲ್ಲಿ. ಹಾಗೆ ಎನ್ ಬಿ ಎಫ್ ಸಿಸ್ ಕೂಡ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ಸ್. ಅದಕ್ಕೆ ಹಲವಾರು ಕಾರಣಗಳನ್ನ ಅವರು ಇಲ್ಲಿ ಕೊಡ್ತಾರೆ. ವಿಡಿಯೋನ ಪಾಸ್ ಮಾಡಿ ಬೇಕಿದ್ರೆ ಓದ್ಕೊಳ್ಬಹುದು, ಅದು ನಿಮ್ಗೆ ಉಪಯೋಗಕ್ಕೂ ಕೂಡ ಬರ್ಬೋದು. ಇನ್ನು ರಾಜೀವ್ ತಕ್ಕರ್ ಅವರು ಅವರು ಕೂಡ ಎನ್ ಬಿ ಎಫ್ ಸಿ ಕೊಡ್ತಿದ್ದಾರೆ. C I O of P P F A S mutual fund and Lakshmi Iyer, ಇವರಿಬ್ಬರು ಕೂಡ ಎನ್ ಬಿ ಎಫ್ ಸಿ ಅನ್ನ ಹೇಳ್ತಿದ್ದಾರೆ. ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೂಡ ಇವರು ಮೆನ್ಷನ್ ಮಾಡ್ತಿದ್ದಾರೆ. Beyond banking, infrastructure is another sector set for long term expansion. ಈಗಲೂ ಕೂಡ ಇವರು ಇನ್ಫ್ರಾಸ್ಟ್ರಕ್ಚರ್ ಗೆ ಸಂಬಂಧಪಟ್ಟಂತೆ ಬುಲಿಶ್ ಆಗಿ ಇದ್ದಾರೆ, ಅದನ್ನು ಕೂಡ ಅವರು ಶೇರ್ ಮಾಡಿದ್ದಾರೆ. ಸೊ ಯಾಕೆ ಇನ್ಫ್ರಾ? ನೀವು ಇಲ್ಲಿ ನೋಡಬಹುದು, my next pick would be infra due to government push for it. Government ಏನಲ್ಲಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ, ಅದು ಪಾಸಿಟಿವಿಟಿಯನ್ನ ತರ್ತಿದೆ ಅನ್ನುವಂತ ಮಾಹಿತಿಯನ್ನ ಅವರು ಹಂಚ್ಕೊಂಡಿದ್ದಾರೆ. ಜೊತೆಗೆ additionally Iyer sees the hospitality sector as another niche but promising area given its continued post pandemic resilience. Hospitality sectors ಅಂದ್ರೆ ಹೋಟೆಲ್ಸ್ ಆಗ್ಬೋದು, ರೆಸಾರ್ಟ್ಸ್, ಇವುಗಳು ಈ ಸೆಕ್ಟರ್ನು ಕೂಡ ಇವರು ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಬಹುದು, ಅಮಿತ್ ಜೇಸ್ವಾನಿ ಅವರು ಹೇಳ್ತಿದ್ದಾರೆ, founder of Stallion Asset Private believes that the next market leaders will be mix of value and neglected stocks. ಎರಡು ಮಿಕ್ಸ್ ಇರುತ್ತೆ, ವ್ಯಾಲ್ಯೂ ಅಂಡ್ ನೆಗ್ಲೆಕ್ಟೆಡ್ ಸ್ಟಾಕ್ಸ್ ಅಂತ ಹೇಳ್ತಿದ್ದಾರೆ. With public sector undertakings P S Us offering significant upside potential.
ಸೊ ಪಿ ಎಸ್ ಯುನು ಕೂಡ ಇವರು ಸೇರಿಸ್ತಿದ್ದಾರೆ, ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. Over all global wealth summit ಅಲ್ಲಿ ಈ ಫಂಡ್ ಮ್ಯಾನೇಜರ್ಸ್ ಈ ರೀತಿಯ ಸೆಕ್ಟರ್ಸ್ ಗಳನ್ನ ಹೆಸರಿಸಿದ್ದಾರೆ, ಈ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಂತ. ಅವರು ಕೂಡ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಯಾರು ಹೇಳಿಕ್ ಆಗುದಿಲ್ಲ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಯಾವ ಸ್ಟಾಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಯೂಶಲಿ ಇವರು ಇಂಟರ್ವ್ಯೂಗಳಲ್ಲಿ ಶೇರುಗಳ ನೇಮನ್ನ ತಗೊಳ್ಳೋದಿಲ್ಲ, ಸೆಕ್ಟರ್ಸ್ ಅನ್ನ ಹೇಳ್ತಾರೆ. ನೀವು ಮಾಡ್ಬೇಕಾಗಿರೋದು ಏನಂತಂದ್ರೆ ಈ ಸೆಕ್ಟರ್ಸ್ ಅಲ್ಲಿ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು. ರಿಸ್ಕ್ ತಗೊಳ್ಳೋರು ಸ್ವಲ್ಪ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಬಟ್ ರಿಸ್ಕ್ ಬೇಡ ಅನ್ನೋರು ಮಾರ್ಕೆಟ್ ಲೀಡರ್ಸ್ ಅನ್ನ ಸೆಲೆಕ್ಟ್ ಮಾಡಬಹುದು. ಬ್ಯಾಂಕ್ಸ್ ಅಲ್ಲಿ ಆಗ್ಬೋದು, ಹಲವಾರು ಸ್ಟಾಕ್ ಗಳಿದಾವೆ, ಎನ್ ಬಿ ಎಫ್ ಸಿ ಆಗ್ಬೋದು, ಇನ್ಫ್ರಾದಲ್ಲಿ, ಹಾಸ್ಪಿಟಾಲಿಟಿನಲ್ಲಿ, ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಶೇರುಗಳನ್ನು ಕೂಡ ನಾನು ಕವರ್ ಮಾಡಿದ್ದೀನಿ ಸಾಕಷ್ಟು ಸಲ, ಒಂದು ಎರಡಲ್ಲ ಹತ್ತು ಹದಿನೈದು ಸಲನೂ ಆಗಿರುತ್ತೆ. ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಖಂಡಿತ ಈಗಾಗಲೇ ಚೆನ್ನಾಗಿ ಗೊತ್ತಿರುತ್ತೆ. ಬ್ಯಾಂಕ್ಸ್ ಯಾವ್ದು ಅಂದ ತಕ್ಷಣ ನಿಮ್ಗೆ ಯಾವ ಎಲ್ಲ ಶೇರುಗಳಿದಾವೆ ಬೆಸ್ಟ್ ಅಂತ ಮೈಂಡ್ ಅಲ್ಲಿ ಬಂದ್ಬಿಡುತ್ತೆ. ಎನ್ ಬಿ ಎಫ್ ಸಿಸ್ ಅಂದ್ರೆ ಬಂದ್ಬಿಡುತ್ತೆ. ಎನ್ ಬಿ ಎಫ್ ಸಿಸ್ ಅಂದ್ರೆ ಕನ್ಫ್ಯೂಸ್ ಆಗ್ಬೋದು ಕೆಲವರು, ಎಸ್ಪೆಷಲಿ ಬಿಗಿನರ್ಸ್. ಅಂದ್ರೆ ಬಜಾಜ್ ಫೈನಾನ್ಸ್ ಆಗ್ಬೋದು, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಆಗ್ಬೋದು, ಮುತ್ತೂಟ್ ಫೈನಾನ್ಸ್ ಆಗ್ಬೋದು, ಇವೆಲ್ಲನೂ ಕೂಡ ಎನ್ ಬಿ ಎಫ್ ಸಿ ನಲ್ಲೇ ಬರುವಂತವು. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಎನ್ ಬಿ ಎಫ್ ಸಿ ಅಂದ್ರೆ ಯಾವ ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಈ ಕಂಪನೀಸ್ ಏನಿದಾವೆ ಅವೆಲ್ಲವೂ ಕೂಡ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ಸ್. ಅಂದ್ರೆ ಯಾವ ಕಂಪನಿ ಅಥವಾ ಬ್ಯಾಂಕ್ ಕಸ್ಟಮರ್ಸ್ ಇಂದ ಡೆಪಾಸಿಟ್ಸ್ ಅನ್ನ ತಗೊಳ್ಳೋದಿಲ್ವೋ ಅವೆಲ್ಲ ಎನ್ ಬಿ ಎಫ್ ಸಿಸ್ ಆಗ್ತವೆ. ಯಾವ ಬ್ಯಾಂಕ್ ಡೆಪಾಸಿಟ್ಸ್ ಅನ್ನ ತಗೊಳುತ್ತೋ ಅದು ಬ್ಯಾಂಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಎಸ್ ಬಿ ಐಗೆ ಹೋದ್ರೆ, ಎಚ್ ಡಿ ಎಫ್ ಸಿಗೆ ಹೋದ್ರೆ ಅಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ ನೀವು ಹಣವನ್ನು ಅಲ್ಲಿ ಇಡ್ತೀರಿ. ಅದೇ ಬಜಾಜ್ ಫೈನಾನ್ಸ್ಗೆ ಹೋದ್ರೆ ಇಡ್ತೀರಾ? ಇಲ್ಲ, ಅಲ್ಲಿ ಇಡಿಸ್ಕೊಳ್ಳಲ್ಲ. ಅವ್ರೇನಾದ್ರು ನಾನ್ ಬ್ಯಾಂಕಿಂಗ್ ಸರ್ವಿಸಸ್ ಅನ್ನ ಕೊಡ್ತಾರೆ, ಅಂದ್ರೆ ಲೋನ್ ಕೊಡ್ತಾರೆ, ಲೋನ್ ಕಟ್ಸ್ಕೊಳ್ತಾರೆ, ಅಷ್ಟೇ ಮಾಡೋದು, ಡೆಪಾಸಿಟ್ಸ್ ಅನ್ನ ತಗೊಳ್ಳೋದಿಲ್ಲ. ಹಾಗಾಗಿ ಅವರು ಎನ್ ಬಿ ಎಫ್ ಸಿಸ್. ಇನ್ನು ಇನ್ಫ್ರಾ, ಹಾಸ್ಪಿಟಾಲಿಟಿ ಸ್ಟಡಿ ಮಾಡಬಹುದು. ಇನ್ನು ಆರ್ ಬಿ ಐ ಪಾಲಿಸಿ ಬಗ್ಗೆ D B S Banks Radhika Rao expects rate cut in April. ತುಂಬಾ ಜನ ಎಕ್ಸ್ಪರ್ಟ್ಸ್ ಏಪ್ರಿಲ್ ಅಲ್ಲಿ ರೇಟ್ ಕಟ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಳ್ತಿದ್ದಾರೆ. ಅದರಲ್ಲಿ ಡಿ ಬಿ ಎಸ್ ಬ್ಯಾಂಕ್ಸ್ ನ ರಾಧಿಕಾ ರಾವ್ ಅವರು ಕೂಡ ಸೇರ್ಕೊಂಡಿದ್ದಾರೆ ಈಗ. ಹಾಗೆ R B I likely shifting in stance to accommodative, stance ಅನ್ನು ಕೂಡ ಚೇಂಜ್ ಮಾಡಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಜೊತೆಗೆ F Y twenty five G D P at six point five percent ಇರಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಇನ್ನು ನಜಾರಾ ಟೆಕ್ನಾಲಜೀಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಕಂಪನಿ ಓಪನ್ ಪ್ಲೇ ನಲ್ಲಿ ninety four point eight five percent stake ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಪೋಕರ್ ಬಾಜಿಗೆ. ಪೋಕರ್ ಬಾಜಿ ಪೇರೆಂಟ್ ಕಂಪನಿಗೆ, ಪೋಕರ್ ಬಾಜಿಗೆಲ್ಲ, ಪೋಕರ್ ಬಾಜಿ ಪೇರೆಂಟ್ ಕಂಪನಿ ಯಾವ್ದು ಅಂತ ನೋಡೋದು, ಪೋಕರ್ ಬಾಜಿ ಪೇರೆಂಟ್ ಮೂನ್ ಶೈನ್. ಮೂನ್ ಶೈನ್ ಅನ್ನೋದು ಪೋಕರ್ ಬಾಜಿಯ ಪೇರೆಂಟ್ ಕಂಪನಿ. ಅದಕ್ಕೆ nearly ninety five percent stake ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ, ನೋಡಬಹುದು. Integrate Open Play's rummy platform into its existing rummy offerings. ಈಗಾಗಲೇ ಮೂನ್ ಶೈನ್ ರಮ್ಮಿ ಪ್ಲಾಟ್ಫಾರ್ಮ್ ಅನ್ನ ಹೊಂದಿದೆ, ಅದನ್ನ ಓಪನ್ ಪ್ಲೇ ಜೊತೆ ಇಂಟಿಗ್ರೇಟ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಈ ಸ್ಟೇಕ್ ತಗೊಂಡ ಮೇಲೆ.
ಇನ್ನು I P ಒಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. Fujiyama Power Systems refiles draft papers for I P O, reduces fresh issue size of rupees six hundred crore. ಈ ಕಂಪನಿ ಮತ್ತೆ I P ಒಗೆ ರೀ ಅಪ್ಲೈ ಮಾಡಿದೆ. ಅಂದ್ರೆ ಈ ಹಿಂದೆ ಮಾಡಿತ್ತು, ನಂತರ ಕಾರಣಾಂತರದಿಂದ ಅದು ವಾಪಸ್ ಆಗಿತ್ತು, ಈಗ ಮತ್ತೆ ರೀ ಅಪ್ಲೈ ಆಗಿದೆ. ನೋಡಬಹುದು, ಮುಂಚೆ ಏಳ್ನೂರು ಕೋಟಿ ವರ್ತ್ ಶೇರ್ಸ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು, ಈಗ ಅದನ್ನ ಅಪ್ಗ್ರೇಡ್ ಮಾಡಿದೆ. ಅಂದ್ರೆ ಆರ್ನೂರು ಕೋಟಿ ವರ್ತ್ ಶೇರ್ಸ್ ಅನ್ನ ಮಾತ್ರ ಮಾರಾಟ ಮಾಡ್ತಾ ಇದೆ ಕಂಪನಿ. ಜೊತೆಗೆ ನೋಡಬಹುದು, ರೂಫ್ ಟಾಪ್ ಸೋಲಾರ್ ಸೊಲ್ಯೂಷನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ನೋಡೋಣ ಯಾವಾಗ ಬರುತ್ತೆ ಅಂತ. ಇನ್ನು ಜನ್ಸಾಲ್ ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ನಿಮಗೆ ಗೊತ್ತಿದೆ, ಜನ್ಸಾಲ್ ಇಂಜಿನಿಯರಿಂಗ್ ಲಾಸ್ಟ್ ವೀಕ್ ಅಲ್ಲಿ ಚೆನ್ನಾಗಿ ಕ್ರಾಶ್ ಆಗಿದೆ. ಕ್ರಾಶ್ ಆದ ನಂತರ ಕಂಪನಿಯ ಮ್ಯಾನೇಜ್ಮೆಂಟ್ ಇಂದ ಒಂದು ಸುದ್ದಿ ಬಂದಿದೆ ನೋಡಬಹುದು. Gensol Engineering board to consider stock split on March thirty. March ಹದಿಮೂರನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಖಂಡಿತ ಈ ಕಂಪನಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಎಸ್ಪೆಷಲಿ ಮಾರ್ಕೆಟ್ ಕ್ರಾಶ್ ಆದ್ಮೇಲೆ, ಅಂದ್ರೆ ಸ್ಟಾಕ್ ಕ್ರಾಶ್ ಆದ್ಮೇಲೆ ಈ ರೀತಿ ಡಿಸಿಷನ್ ಅನ್ನು ತಗೊಳಕ್ ಹೊರಟಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಹಾಗಾಗಿ ಸ್ವಲ್ಪ ಫಿಶಿ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ ಡಿಸಿಷನ್ಗಳು. ಜೊತೆಗೆ ಯಾಕೆ ಡೌಟ್ಸ್ ಕ್ರಿಯೇಟ್ ಮಾಡ್ತಿದೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, Gensol promoter sell two point three percent stake after seventy percent drop. ಎಪ್ಪತ್ತು ಪರ್ಸೆಂಟ್ ಡ್ರಾಪ್ ಆದ್ಮೇಲೆ two point three seven percent stake sell ಮಾಡಿದ್ದಾರೆ. ಜೊತೆಗೆ ಪ್ಲೆಡ್ಜ್ ಅನ್ನ ಇಟ್ಟಿದ್ದಾರೆ, ಅದು ತುಂಬಾ ಇಂಪಾರ್ಟೆಂಟ್. ಹೆವಿ ಪ್ಲೆಡ್ಜ್ ಇದೆ. ಅದೆಲ್ಲ ನೋಡಿದ್ಮೇಲೆ ಮಾರ್ಕೆಟ್ ಬಿಗ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು. ಈಗ ಶೇರ್ ಹೋಲ್ಡರ್ಸ್ ಚಾಕ್ಲೇಟ್ ಕೊಡೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ಏನೋ ಅನ್ನಿಸ್ತಾ ಇದೆ. ಭೂರಿ ಭೋಜನ ಬೇಕು ಅಂದ್ಕೊಂಡು ಇನ್ವೆಸ್ಟ್ ಮಾಡಿದವ್ರಿಗೆ ಚಾಕ್ಲೇಟ್ ಕೊಡೋ ಪ್ರಯತ್ನದಲ್ಲಿದ್ದಾರೆ ಏನೋ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದು ಕಂಪನಿಯ ಮ್ಯಾನೇಜ್ಮೆಂಟ್. ಹಾಗಾಗಿ ಕೇರ್ಫುಲ್ ಆಗಿ ವಾಚ್ ಮಾಡೋದು ಬೆಟರ್ ಈ ಕಂಪನಿಯನ್ನ ಆಸ್ ಆಫ್ now. ಇಲ್ಲಾಂದ್ರೆ ತಗಲಾಕೊಳ್ಳುವಂತ ಚಾನ್ಸಸ್ ಇದ್ದೇ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಆಸ್ ಆಫ್ now ಸ್ವಲ್ಪ ಕೇರ್ಫುಲ್ ಆಗಿರೋದು ಬೆಟರು ಅಥವಾ ದೂರ ಇರೋದು ಬೆಟರ್ ಅಂತಾನೆ ಹೇಳ್ಬೋದು. ನಂತರ ಬಿ ಎಸ್ ಸಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. B S E may lose up to four percent F and O market share as fight intensify with N S E's expiry shift, Nuvama. ನೋವಾಮದವರು ಒಂದು ಕ್ಯಾಲ್ಕುಲೇಷನ್ ಅನ್ನ ಮಾಡ್ತಿದ್ದಾರೆ. ಎನ್ ಎಸ್ ಸಿ ಈಗ ಏನು ಎಕ್ಸ್ಪೈರಿ ಡೇನ ಶಿಫ್ಟ್ ಮಾಡ್ತಾ ಇದೆ, ಇದರಿಂದ ಬಹುಶಃ ಬಿ ಎಸ್ ಸಿಗೆ four percent F and O market share loss ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮಾಡ್ತಿದ್ದಾರೆ. ಮೊನ್ನೆ ತಾನೇ ಅನೌನ್ಸ್ಮೆಂಟ್ ಬಂದಿದೆ ಎನ್ ಎಸ್ ಸಿ ಇಂದ, ನೋಡಿದಿರಿ ಅಂದ್ಕೊಳ್ತೀನಿ, ನಾನು ಕೂಡ ಕವರ್ ಮಾಡಿದ್ದೆ. ಗುರುವಾರ ಇರುವಂತ ಎಕ್ಸ್ಪೈರಿನ ಸೋಮವಾರಕ್ಕೆ ಶಿಫ್ಟ್ ಮಾಡ್ತಾ ಇದೆ. ಇದರಿಂದ around four percent F and O market share ಕಳ್ಕೊಳ್ಬೋದೇನೋ ಅನ್ನುವಂಥ ಎಸ್ಟಿಮೇಷನ್ಸ್ ಅನ್ನ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಗೆ ಏನು ಫ್ಯಾಕ್ಟ್ ಗೊತ್ತಾಗುತ್ತೆ. ಹಾಗೆ ಇತ್ತೀಚೆಗೆ ಏನು ಬಿ ಎಸ್ ಸಿ ತನ್ನ ಎಕ್ಸ್ಪೈರಿ ಡೇನ ಶಿಫ್ಟ್ ಮಾಡಿತ್ತು, ಆ ನಂತರ ಒಳ್ಳೆ ಮಾರ್ಕೆಟ್ ಶೇರ್ ಗೇನ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಸಿಕ್ಸ್ಟೀನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇದ್ದದ್ದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ twenty two point one percent ಆಗಿತ್ತು. ಯಾಕೆ ಅಂತ ನೋಡಬಹುದು, mainly due to B S E changing the expiry date to Tuesday from Friday. ಮಂಗಳವಾರ ಎಕ್ಸ್ಪೈರಿ ಮಾಡಿತ್ತು, ಶುಕ್ರವಾರ ಇದ್ದದ್ದನ್ನ. ಹಾಗಾಗಿ ಈ ಮಾರ್ಕೆಟ್ ಶೇರ್ ಹೆಚ್ಚಾಗಿತ್ತು. ಅಂದ್ರೆ ಮುಂಚೆ ಎನ್ ಎಸ್ ಸಿದು ಗುರುವಾರ ಇರ್ತಾ ಇತ್ತು, ಇವ್ರದ್ದು ಶುಕ್ರವಾರ ಇತ್ತು. ಇವ್ರೇನ್ ಮಾಡಿದ್ರು, ಮಂಗಳವಾರಕ್ಕೆ ಚೇಂಜ್ ಮಾಡ್ಕೊಂಡ್ರು.
ಇವ್ರ ಮಾರ್ಕೆಟ್ ಶೇರ್ ಇನ್ಕ್ರೀಸ್ ಆಯಿತು. ಈಗ ಎನ್ ಎಸ್ ಇ ಕೂಡ ಗುರುವಾರ ಇದ್ದಿದ್ದನ್ನ ಸೋಮವಾರಕ್ಕೆ ಚೇಂಜ್ ಮಾಡ್ತಾ ಇದೆ. ಇದರಿಂದ ಎಫೆಕ್ಟ್ ಆಗ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ನೋಡೋಣ, ಇದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಪಡ್ಕೊಂಡಿರೋದು ಇತ್ತೀಚೆಗೆ ಹೋಗ್ಬೋದು, ಆ ರೀತಿ ಇದೆ ಅಂತ ಹೇಳ್ಬೋದು ಈ ಕ್ಯಾಲ್ಕುಲೇಷನ್ಸ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.